ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಮಕ್ಕಳು ಒಂಬತ್ತುವರೆ ಹತ್ತು ಗಂಟೆ ಆಗೋಗಿತ್ತು ಎದ್ದು. ನನ್ನ ಮಗಳು ಎದ್ದಿದ ತಕ್ಷಣ ಅವಳಿಗೆ ಈ ಥರ ಮುದ್ದು ಮಾಡಬೇಕು ಒಂದು ಸ್ವಲ್ಪ ಹೊತ್ತು. ಎಲ್ಲ ಮಕ್ಕಳು ಅಷ್ಟೇ ಅಲ್ವಾ, ಅಮ್ಮಂದ್ರ ಹತ್ರನೇ ಫಸ್ಟು ಬರೋದು. ಅವ್ರಿಗೆ ಈ ರೀತಿ ಮುದ್ದು ಮಾಡಿ ಆಮೇಲೆ ನನ್ನ ಮಗ ನನ್ನ ಮಗಳು ಸೌಂಡ್ಗೆ ಅರ್ಧ ಅವ್ನು ಎದ್ಬಿಡ್ತಾನೆ, ನಿದ್ದೆನೇ ಮಾಡಲ್ಲ. ನನ್ನ ಮಗಳು ಸ್ವಲ್ಪ ಜೋರು ಜಾಸ್ತಿ, ಎದ್ದಿ ಅವನು ಆಟ ಆಡ್ತಿದ್ದಾನೆ. ಇಬ್ರು ಬೆಳ್ ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಯಾವಾಗಲೂ. ಆಮೇಲೆ ಟಿಫನಿಗೆ ಚಪಾತಿ ಬೆಂಡೆಕಾಯಿ ಪಲ್ಯ. ನನ್ನ ಮಗಳು ಕೇಳಿದ್ಲು ಬೆಂಡೆಕಾಯಿ ಬೇಕು ಅಂತ, ಅವಳಿಗೆ ಫೇವ್ರೆಟ್ ಅಲ್ವಾ. ಸೊ ಹಾಗಾಗಿ ನಾನು ಮಾಡಿ ಮೇಲೆ ಅಷ್ಟೊತ್ತಿಗೆ ಹೋಗಿ ಒಂದು ಹತ್ತು ನಿಮಿಷ ವಾಕ್ ಮಾಡ್ಕೊಂಬರ್ತೀನಿ. ಹೂವುಗಳೆಲ್ಲ ಒಂದು ರೌಂಡ್ ನೋಡ್ಕೊಂಬರ್ತೀನಿ. ರುದ್ರಾಕ್ಷಿ ಹೂವು, ರೋಸ್ ಅಂತೆ, ಆಮೇಲೆ ಜಾಜಿ ಹೂವು, ಮಲ್ಲಿಗೆ ಹೂವು ಎಲ್ಲ ಹಾಕಿದ್ದಾರೆ ನಮ್ಮಮ್ಮ. ಈಗ ಹೊಸ್ದಾಗಿ ಎಲೆ ತಂದು ಹಾಕಿದ್ದಾರೆ, ನೋಡ್ಬೇಕು ಅದು ಯಾವ ರೀತಿ ಬೆಳೆಯುತ್ತೆ ಅಂತ. ನಮ್ಮಮ್ಮ ಒಂದು ತಪ್ಪಲೆನೂ ಬಿಟ್ಟಿಲ್ಲ, ಬಕೆಟು ಬಿಟ್ಟಿಲ್ಲ, ಎಲ್ಲಾದ್ರಲ್ಲೂ ಗಿಡಗಳು ಹಾಕೋಗ್ಬಿಟ್ಟಿದ್ದಾರೆ ನಮ್ಮಮ್ಮ. ಆಮೇಲೆ ನಾನು ಸ್ವಲ್ಪ ನಮ್ಮಮ್ಮಂಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಚಪಾತಿ ಹೊಸಿಯೋಕೆ ಅಂತ ಬಂದೆ. ಚಪಾತಿ ಕತೆ ಏನಾಯ್ತು ಅಂತ ಹಂಗೆ ನೋಡಿ ಮುಂದಕ್ಕೆ. ಹೊಸಿತೀನಿ, ಚಪಾತಿ ಹೊಸಿತೀನಿ ಅಂದ್ರೆ ಒಂದೊಂದ್ಸಲಿ ನಾನ್ ಫಸ್ಟ್ರೇಟ್ ಆಗಿದ್ದಾಗ, ನಾನ್ ಟೆನ್ಷನ್ ಆಗಿದ್ದಾಗ ಚಪಾತಿ ಹೆಂಗ್ ಬರುತ್ತೆ, ನಾನ್ ಏನ್ ಚಪಾತಿನ ಏನ್ ಗತಿ ಮಾಡ್ತೀನಿ ಅಂತ ನೋಡಿ ಹಂಗೆ. ಚಪಾತಿ ಹೆಂಗಿದ್ರು ತಿನ್ಬೋದು, ಆದ್ರೆ ಒಂದೊಂದ್ಸಲಿ ಚಪಾತಿ ರೌಂಡ್ ಶೇಪಲ್ಲಿ ಬರಲ್ಲ, ಹೆಂಗೆಂಗೋ ಬಂದ್ಬಿಡುತ್ತೆ. ನನ್ನ ಮಗಳ ಜೊತೆನೂ ನಾನು ನೆಕ್ಸ್ಟ್ ವಿಡಿಯೋ ಇಂದ ಮಾತಾಡಿಸ್ತೀನಿ. ಅವಳಿಗೆ ಒನ್ ಆ್ಯಂಡ್ ಹಾಫ್ ಇಯರ್ ಇದ್ದಾಗ್ಲಿಂದನೂ ಅವಳು ಮಾತು ಕಲ್ತಿದ್ದವಳು. ನೆಕ್ಸ್ಟಿಂದ ನಾನು ಅವಳ ಜೊತೆನೇ ಮಾತಾಡಿಸ್ತೀನಿ. ನೋಡಿ ನನ್ನ ಚಪಾತಿ ಕತೆ ಏನಾಯಿತು ಅಂತ. ತಿರ್ಗಾ ಕೋಪಕ್ಕೆ ಅದನ್ನ ಎತ್ತಿ ಬೇರೆ ಹೊಸ್ಕಾಕ್ಬಿಡ್ತೀನಿ. ನನ್ನ ಮಗ್ಳಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಚಾಕ್ಲೇಟು ಚಾಕ್ಲೇಟು. ಟಿಫನ್ ಮಾಡ್ತಾಳೋ ಇಲ್ವೋ ಚಾಕ್ಲೇಟ್ ತಿನ್ಬಿಡ್ಬೇಕು ಅವಳು. ಆಮೇಲೆ ನಮ್ಮಪ್ಪ ಪೂಜೆ ಎಲ್ಲ ರೆಡಿ ಮಾಡಿಕೊಂಡು ಅವರೇ ಪೂಜೆ ಮಾಡಿದ್ರು. ಬೆಳಗ್ಗೆ ಬೇಗನೆ ಪೂಜೆ ಮಾಡಿಬಿಡ್ತಾರೆ ನಮ್ಮಪ್ಪ. ನಾವು ಸ್ವಲ್ಪ ಸಿಂಪಲ್ ಆಗಿ ನಾವು ದೇವ್ರ ಮನೆಯಲ್ಲೇ ಇಟ್ಕೊಂಡಿರೋದು. ನಾನು ನನ್ನ ಮಗಳು ತರಕಾರಿ ತರಬೇಕಿತ್ತು, ಹಾಗಾಗಿ ಗಾಡೀಲಿ ಹೊರಟ್ವಿ. ಇಲ್ಲೇ ಒಂದ್ ಕಿಲೋಮೀಟರ್ ಅಷ್ಟೇ ಇದ್ದಿದ್ದು ತರಕಾರಿ ಮಾರ್ಕೆಟು. ಬೆಳ್ ಬೆಳಗ್ಗೆನೆ ಹೋದ್ರೆ ಸ್ವಲ್ಪ ಫ್ರೆಶ್ ಆಗಿರೋದು ಸಿಗುತ್ತಲ್ವಾ, ಸೊ ಹಾಗಾಗಿ ಮನೆ ಹತ್ರನೇ ಅಲ್ವಾ, ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ನಾನು ನನ್ನ ಮಗಳಿಬ್ರು ಹೋದ್ವಿ. ಅವಳಿಗೆ ಈ ಥರ ಎಲ್ಲ ಶಾಪಿಂಗ್ ಮಾಡಿಸ್ತೀನಿ ನಾನು, ಅವಳಿಗೂ ಗೊತ್ತಾಗಬೇಕು ಎಲ್ಲಾನು ಅಂತ ಅಂದ್ಬಿಟ್ಟು ಅವಳನ್ನೂ ಕರ್ಕೊಂಡು ಹೋಗ್ತೀನಿ ಎಲ್ಲೋದ್ರು ಜೊತೆಗೆ. ತರಕಾರಿ ಎಲ್ಲ ತೊಗೊಂಡ್ವಿ. ಅವಳನ್ನ ಸೈಡಲ್ಲಿ ನಿಲ್ಸಿದ್ದೆ ನಾನು, ಅಲ್ಲಿ ಗಾಡಿ ಎಲ್ಲ ಬಂದ್ಬಿಡುತ್ತೆ ಮೇನ್ ರೋಡಲ್ಲಿ ಅಂದ್ಬಿಟ್ಟು ಸೈಡಲ್ಲಿ ನಿಲ್ಸ್ಬಿಟ್ಟು ನಾನು ಏನು ಬೇಕೋ ಅದೆಲ್ಲ ತಗೊತಾ ಇದ್ದೆ. ತರಕಾರಿ ಎಲ್ಲ ತೊಗೊಂಡ್ವಿ, ಎಲ್ಲ ಫ್ರೆಶ್ ಆಗಿತ್ತು, ಚೆನ್ನಾಗಿ. ತರಕಾರಿ ರೇಟ್ ಬೇರೆ ತುಂಬ ಜಾಸ್ತಿ. ಆಮೇಲೆ ಸ್ವಲ್ಪ ಚಿಪ್ಸ್ ಬೇಕು ಅಂತ ಅಂದ್ಲು, ಚಿಪ್ಸ್ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ನೋಡಿ ಇಷ್ಟು ತರಕಾರಿಗೆ ಒಂದು ವಾರ ಒಂದು ಹತ್ತು ದಿವಸ ಬರುತ್ತೇನೋ ಅಷ್ಟೇ. ಇನ್ನೂರೈವತ್ತು ರೂಪಾಯಿ ಏನೋ ಕೊಟ್ಟೆ ಇಷ್ಟು ತರಕಾರಿಗೆ.
ಎಲ್ಲ ತರಕಾರಿ ಎಲ್ಲ ಜೋಡಿಸಿ ನೀಟಾಗಿ ಫ್ರಿಜ್ಜಲ್ಲೆಲ್ಲ ಎತ್ತಿಟ್ಟೆ. ಇದು ಒಂದು ಪುಟ್ಟು ಮಿನಿ ವ್ಲಾಗ್ ಥರ ಮಾಡಿದ್ದೀನಿ. ನನ್ನ ಮಗಂಗೆ ಎಣ್ಣೆ ಬಾತ್ ಮಾಡಿಸ್ಬೇಕು, ಸ್ನಾನ ಎಲ್ಲ ಮಾಡಿಸ್ಬೇಕಲ್ಲ. ಆಯಿಲ್ ನಾನು ಹಿಮಾಲಯನೇ ಹಾಕೋದು, ಆಲಿವ್ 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 ಆಯಿಲ್ ಬರುತ್ತೆ ಇದರಲ್ಲಿ, ಅದೇ ಹಾಕೋದು ನಾನು ಅವನಿಗೆ. ಆಮೇಲೆ ನಮ್ಮ ಕೋಳಿ ಸಾಕಿದೀವಲ್ಲ ನಾವು, ಅದನ್ನ ಸ್ವಲ್ಪ ಆಚೆ ಬಿಡ್ತೀವಿ ಒಂದು ಸ್ವಲ್ಪ ಹೊತ್ತು. ಇಲ್ಲಾಂದ್ರೆ ಈ ಮುಂಗುಸಿ ನಾಯಿ ಎಲ್ಲ ಹಿಡ್ಕೊಂಡು ಹೋಗ್ಬಿಡುತ್ತಲ್ವಾ ಕೋಳಿನ, ಅದಕ್ಕೋಸ್ಕರ ಅಲ್ಲೇ ಕಾವಲು ಕಾಯ್ಬೇಕು. ಹುರುಳಿಕಾಳು ಹಪ್ಪಳ ನನ್ನ ಫೇವ್ರೇಟು, ಯಾರಿಗೆಲ್ಲ ಫೇವ್ರೇಟು ಕಮೆಂಟ್ ಮಾಡಿ. ಆಮೇಲೆ ಆ್ಯಸ್ ಯೂಶುವಲ್ ನೈಟ್ ಊಟಕ್ಕೆ ರಸಮ್ಮು ಮತ್ತು ರೈಸು, ಸ್ವಲ್ಪ ಕಬಾಬ್ ತರಿಸಿದ್ದೆ, ಕಬಾಬ್ ತಿಂದೆ. ಅಷ್ಟೇ ನಮ್ಮ Vini vlog. Thanks for watching.